ಜೈ ಶ್ರೀರಾಮ್. ಹೇಗಿದ್ದೀರೆಲ್ಲರೂ? ನಿನ್ನೆ ಶ್ರೀಕೃಷ್ಣನದು ವಂಶೀಕೃಷ್ಣ ಅಲಂಕಾರ ನೋಡ್ಕೊಂಡು ಬನ್ನಿ. ಆನಂತರ ಭೋಜನಶಾಲೆ ದೇವರು, ಚಂದ್ರಶಾಲೆಯ ದೇವರು, ಈ ದೇವರೆಲ್ಲ ಅಲಂಕಾರನೆಲ್ಲ ನೋಡ್ಕೊಂಡು ಬನ್ನಿ. ನಾಳೆ ಆಟಿ ಹುಣ್ಣಿಮೆ, ಅಂದರೆ ಇವತ್ತು ಬೆಳಗ್ಗೆ, ಇದು ನಿನ್ನೆ ಅಲಂಕಾರ, ಇವತ್ತು ಬೆಳಗ್ಗೆ ಆಟಿ ಹುಣ್ಣಿಮೆ. ಇದಕ್ಕೆಲ್ಲ ಏನು ರೆಡಿ ಮಾಡಿ ಇಟ್ಟಿದ್ದೆ ನೀವು ಕಾಣ್ಬೋದು. ಏಕಾದಶಿ ಆವತ್ತು ಹುರುಳಿ ಕಾಳನ್ನ ನೆನೆಸಿಟ್ಟು, ಅಂದರೆ ಕುಡು ಅಂತೀವಲ್ವ, ಅದನ್ನ ನೆನೆಸಿಟ್ಟು ಮೊಳಕೆ ಬರೆಸಿ ಅದನ್ನ ಮುಚ್ಚಿಟ್ಟು ಬಿಳಿ ಫ್ಲವರ್ ಬರುವಂಗೆ ಮಾಡ್ತೀವಿ. ನಂದಷ್ಟು ಕರೆಕ್ಟಾಗಿ ಬಂದಿಲ್ಲ ನೋಡಿ, ನೆನೆಸಿಟ್ಟು ಮೊಳಕೆ ಬಂದಿತ್ತು. ಅದು ಹಾಕಿದ ನಂತರ ಯಾಕೋ ಅಷ್ಟು ಚೆಂದ ಮೊಳಕೆ ಬಂದಿಲ್ಲ, ಅದು ಹಳತ್ತಾಯಿತು ಅನಿಸುತ್ತೆ ಕಾಳು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಮಣ್ಣಲ್ಲಿ ಹಾಕಿ ಮುಚ್ಚಿಡಬೇಕು. ಅದೇನು ಗೊತ್ತಾ, ಬಿಳಿ ಬಿಳಿ ಬಿಳಿಯಾಗಿ ಒಂಥರ ಹೂವಿನ ಥರ ಬರುತ್ತೆ. ಆಟಿ ಹುಣ್ಣಿಮೆಗೆ ತುಂಬ ವಿಶೇಷ ಅದು. ನೋಡ್ಬೋದು, ಮೊಳಕೆ ಬಂದಿದ್ದನ್ನು ತೋರಿಸ್ತೇನೆ ನಿಮಗೆ. ಆನಂತರ ಒಂದೊಂದು ಇಂಚಷ್ಟು ಮೊಳಕೆ ಬಂದಿತ್ತಷ್ಟೇ, ಒಂದು 3-4 ಇಂಚು ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ. ನೋಡಿ ಕಾಣ್ಬೋದು, ಸ್ವಲ್ಪ ಸ್ವಲ್ಪ ಮಾತ್ರ ಮೊಳಕೆ ಬಂದಿತ್ತು. ಸ್ವಲ್ಪ ಮಳೆ ಬಿಸಿಲು ಕಡಿಮೆ ಇತ್ತು ಮೊನ್ನೆ, ಅದೇ ಕಾರಣ ಇರಲಿಕ್ಕೂ ಸಾಕು. ನೋಡಿ, ಇವತ್ತು ಹೊಸ್ತಲು ಬರೆಯುವಂಥದ್ದು. ಈಗ ಗಂಟೆ 7 ಗಂಟೆ ಆಗ್ತಾ ಉಂಟು. ಸ್ವಲ್ಪ ಲೇಟ್ ಆಯ್ತು ಇವತ್ತು ನಾನು ಎದ್ದಿದ್ದು. Aati Hunnime ಅಂತಂದರೆ ಆಷಾಢದ ಹುಣ್ಣಿಮೆ ಆಗುತ್ತೆ, ನಮಗೆ ಕರ್ಕಾಟಕ ಏರಿಕೆ ಬರಲೇಬೇಕು. ಕರ್ಕಾಟಕ ಮಾಸ ಅಂದರೆ ಆ ಸೌರ ಮಾಸದ ಕರ್ಕಾಟಕ ಏರಿಕೆ ಬರಲೇಬೇಕು. ಆವಾಗ ನಾವೆಲ್ಲ ಹೊಸಲು ಬರೀತೀವಿ. ಹೇಗೆ ಬರೆಯೋದು ಅಂತ ಏನು ರೆಡಿ ಮಾಡಿಟ್ಕೊಂಡು ನೋಡ್ಕೊಂಡು ಬರೋಣ. ಎಲ್ಲರೂ ಬರೆಯಿರಿ, ಖುಷಿ ಪಡಿ. ಆಷಾಢದ್ದು ಸ್ಪೆಷಲ್. ಹಲಸಿನ ಬೀಜ ಬೇಯಿಸಿಟ್ಟಿರುವಂಥದ್ದು ಸಿಪ್ಪೆ ತೆಗೆದು ಈ ಥರ ಬೇಯಿಸಿಟ್ಕೋಬೇಕು. ನೋಡಿ ನೋಡಿ ಬೀಜ ಬೀಜ ಇದು. ಈಗ ಅದಕ್ಕೆ ಏನೆಲ್ಲ ಬೇಕು ನೋಡೋಣ. ಒಂದು ಗರಿಕೆ, ಇದು ಪೆರಮಣೆ ಪುಷ್ಪ ಅಂತ ಅಂತೀವಿ, ಅಂದರೆ ಹೆರಿತೀವಲ್ಲ ತೆಂಗಿನಕಾಯಿ, ಅದೇ ಥರ ಇರುತ್ತೆ ಅದು. ಇದು ನೋಡಿ ಶೋಣೆ ಹೂವು, ಪಿಂಕ್ ಫ್ಲವರ್ ಆಗುತ್ತೆ, ನೀರು ಕಡ್ಡಿ ಅಂತಲೂ ಹೇಳ್ತಾರೆ. ಆನಂತರ ಹೂವು, ಹಲಸಿನ ಬೀಜ ಬೇಯಿಸಿದ್ದು, ಆನಂತರ ಹುರುಳಿಕಾಳು ಮೊಳಕೆ ಕಟ್ಟಿದ್ದು ಉಂಟು ನೋಡಿ, ಅದು ನೋಡಿ ನೀಟಾಗಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಇದೆಲ್ಲ ಇಟ್ಟು ನಾವು ಹೊಸ್ತಲು ಬರೀತೀವಿ. ಆನಂತರಕ್ಕೆ ನೋಡಿ ಅರಿಶಿನ ಕುಂಕುಮ, ಸೇಡಿ ಉಂಡೆ, ನೀರು, ಒಂದು ನೆಲ ಒರೆಸ್ಲಿಕ್ಕೆ ಬಟ್ಟೆ, ಅಂದರೆ ಹೊಸ್ತಲು ಒರೆಸ್ಲಿಕ್ಕೆ ಒಂದು ಬಟ್ಟೆ, ದೀಪ, ಇಷ್ಟು ಬೇಕು. ಬರೆಯೋದನ್ನು ತೋರಿಸ್ತೀನಿ ತಾಳಿ. ನೋಡಿ, ಫಸ್ಟಿಗೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ಹೊಸ್ಲು ಬರೆಯೋದು ಕ್ರಮ ಎಲ್ಲ ಬೇರೆ ಕಡೆಯಲ್ಲಿ ಬೇರೆ ಬೇರೆ ನಮೂನೆಯಲ್ಲಿ ಬೇರೆ ಬೇರೆ ಕಡೆಯಲ್ಲೆಲ್ಲ ಇರುತ್ತೆ.
ಒಂದೊಂದು ಮನೆಯಲ್ಲಿ ಒಂದೊಂದು ಥರ ಇರುತ್ತೆ. ಆದ ಕಾರಣ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಹಿರಿಯರು ಯಾವ ಥರ ಹೇಳ್ಕೊಟ್ಟಿದ್ದಾರೆ ಆ ಥರ ಮಾಡಿ. ನಾವು ಅದೇ ಓಂಕಾರ ರೂಪಿಣಿ ದೇವಿ ವೀಣಾ ಪುಸ್ತಕಧಾರಿಣಿ ಅಂತ ಮಂತ್ರ ಹೇಳಿಬಿಟ್ಟು, ಅರಿಶಿನ ಕುಂಕುಮ ಏರಿಸಿ ಮಂತ್ರ ಹೇಳಿಬಿಟ್ಟು ನಮಸ್ಕಾರ ಮಾಡ್ತೀವಿ. ನಮಸ್ಕಾರ ಮಾಡೋ ಕ್ರಮನೂ ಒಂದಿದೆ. ಕಿರುಬೆರಳು ಹೊಸಲಿಗೆ ತಾಗಬೇಕು, ಹೆಬ್ಬೆರಳು ಕಿವಿಗೆ ತಾಗಬೇಕು. ಇದು ನಮಸ್ಕಾರ. ತಡ್ಯ ಪುಡೆಡುಣ ಪುರಡ್ನ ಸಾರಿ ತಡ್ಯ ಪುಡೆ ಮರ್ತೋಗ್ತಾ ಉಂಟು ನನಗೆ ವರ್ಡ್. ತುಳುವಲ್ಲಿ ತಡ್ಯ ಪುಡೆ ಪುಣ ಅಂತೆಲ್ಲ ಹೇಳ್ತಾರೆ, ನೆನಪಾಗ್ತಾಯಿಲ್ಲ ನೋಡಿ. ಆನಂತರ ಎಲ್ಲ ನಾವು ಹೂ ಕೊಯ್ಕೊಂಬರ್ತೀವಲ್ಲ, ಆ ಸೈಡ್ ಈ ಸೈಡ್ ಇಡುವಂಥದ್ದು. ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಲಕ್ಷ್ಮೀ ನರಸಿಂಹನಲ್ಲಿ ಒಂಥರ ಬಾಗಿಲ ಚೌಕಟ್ಟಲ್ಲಿ ಲಕ್ಷ್ಮೀ ನರಸಿಂಹ ಅಂತೆ ನಾವು ಆವಾಹನೆ ಮಾಡೋದು ಅಲ್ಲಿ ಪ್ರತೀತಿ. ಗರಿಕೆ, ಪೆರಮಣೆ ಹೂವು, ಆ ಶೋಣೆಪ್ಪು ಹೂವು ಎಲ್ಲ ಇಟ್ಟು, ಬೇಯಿಸಿದ ಹಲಸಿನ ಬೀಜ ಅಥವಾ ಪೆಲತ್ತರಿ ಅಂತೀವಿ ಅದನ್ನು ಇಟ್ಟು, ನೀರಿಟ್ಟು, ದೀಪ ಇಟ್ಟು, ತಡ್ಯ ತಡ್ಯ ಅಂದರೆ ಹೊಸಲು ಪುಡೇಡುಡು ಅಂತ ಹೇಳ್ತಾರೆ, ತಡ್ಯ ಪುಡೆ ಪುಣ ಅಂತ ಹೇಳ್ತಾರೆ. ಕರೆಕ್ಟ್ ವರ್ಡ್ ನೆನಪಾಗ್ತಿಲ್ಲ ಯಾಕೋ ಗೊತ್ತಿಲ್ಲ. ನೋಡಿ, ಇದು ನಮಸ್ಕಾರ ಮಾಡುವಂಥ ಕ್ರಮ. ನೋಡಿ ಹೀಗೆ, ನೋಡಿ ಹೀಗೆ ಕಿರುಬೆರಳು ಹೊಸಲಿಗೆ ತಾಗಬೇಕು, ಹೆಬ್ಬೆರಳು ಕಿವಿಗೆ ತಾಗಬೇಕು. ನೋಡಿ ಯಾವ ಥರ ನೀವು ಯಾವ ಥರ ಆಚರಿಸಿದ್ದೀರಾ ಅಂತ ಹೇಳಿ. ಚಾತುರ್ಮಾಸ್ಯ ಪ್ಲಸ್ ಚಾತುರ್ಮಾಸ್ಯ ಅಲ್ಲದ ರೆಸಿಪಿ ಇವತ್ತು ತಗೊಂಬಂದಿದ್ದೀನಿ. ಚಿಕ್ಕ ರವೆ ಇರುತ್ತಲ್ಲ, ಮೀಡಿಯಮ್ ರವೆ ಅಥವಾ ಚಿರೋಟಿ ರವೆ ಅಂಥದ್ದು ಯಾವುದು ಬೇಕಾದ್ರೆ ತಗೊಳ್ಳಿ. ಎಷ್ಟು ಬೇಕೋ ಅಷ್ಟು ರವೆ ತಗೊಂಡು ಅದಕ್ಕೆ ಮಜ್ಜಿಗೆ, ಸ್ವಲ್ಪ ಮಜ್ಜಿಗೆ, ಉಪ್ಪು, ಪೆಪ್ಪರ್ ಪುಡಿ, ಜೀರಿಗೆ ಪುಡಿ. ಜೀರಿಗೆ ಪುಡಿ ಹಾಕಲೇಬೇಕು. ಜೀರಿಗೆ ಪುಡಿ ಹಾಕದೆ ಆಗಲಿದ್ರೆ ಇಡೀ ಜೀರಿಗೆನಾದರೂ ಹಾಕ್ಬೋದು, ಎರಡರಲ್ಲಿ ಒಂದು ಹಾಕಿ ಚೆನ್ನಾಗಾಗತ್ತೆ. ಅದನ್ನ ಕಲಸಿ ಒಂದು ಸಲ ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಸಿ ಇಟ್ಟುಬಿಡಿ. ಒಂದು 10 ನಿಮಿಷ ಅದು ನೆನಿಬೇಕು, ನೀರು ಎಳ್ಕೊಳ್ಳುತ್ತೆ. ಆನಂತರ ಇದನ್ನ ಒಂದು ಎಲೆಯಲ್ಲಿ ತಟ್ಟಿ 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 ವಡೆ ಮಾಡೋಣ. ಇದು ತುಂಬಾ ಚೆನ್ನಾಗಾಗುತ್ತೆ. ನಾನು ಗಂಜಿಗೆ ಮಾಡಿದಂತಹ ಉದ್ದಿನಬೇಳೆ ಚಟ್ನಿ ಇತ್ತು, ಅದನ್ನ ನೆಂಚಿಕೊಂಡು ತಿನ್ಕೊಂಡೆ. ಆ್ಯಕ್ಚುಲಿ ಮನೆಗೆ ನೆಂಟರು ಬಂದಿದ್ದರು, ಅವರಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ ಚಟ್ನಿನೂ ಮಾಡಿದ್ದೆ. ಅವರು ವ್ರತ ಮಾಡಲ್ಲ, ಆದ ಕಾರಣ ಈ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ನಿಮಗೆ ಕ್ರಿಸ್ಪ್ ಬೇಕು ಅಂದರೆ ಇದು ಆಪ್ಷನಲ್, ಒಂದು 2 ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕಿದರೆ ಸ್ವಲ್ಪ ಕುರುಕುರು ಬರುತ್ತೆ, ನಿಮಗೆ ತಿನ್ನಲಿಕ್ಕೆ ಚೆಂದ ಆಗುತ್ತೆ ಅದು. ನೋಡಿ, ಇದನ್ನ ಕಲಸಿ ಸ್ವಲ್ಪ ಹೊತ್ತು ಇಟ್ಟು ಆನಂತರ ಎಣ್ಣೆ ಕಾಯಲಿಕ್ಕೆ ಇಡಬೇಕು ಒಂದು ಸೈಡಿಂದ. ನೋಡಿ, ಹಾಂ, ತೆಂಗಿನಕಾಯಿ ಹಾಕೋದು ಹೇಳಲಿಕ್ಕೆ ಮರ್ತೆ ನೋಡಿ. ತೆಂಗಿನಕಾಯಿ ತುಂಬ ಹಿಡಿಸುತ್ತೆ ಇದಕ್ಕೆ. ನಾನು ಒಂದು ವಾಟಿಯಷ್ಟು ರವೆ, ಒಂದೂವರೆ ವಾಟಿ ಇರ್ಬೋದು ರವೆ ಹಾಕ್ಕೊಂಡಿದ್ದೆ. ಅದಕ್ಕೆ ಒಂದು ವಾಟಿಯಷ್ಟು ತೆಂಗಿನಕಾಯಿ ಹಾಕೋಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಮಾಡಿ ನೋಡಿ ಫ್ರೆಂಡ್ಸ್ ಇದನ್ನ. ವ್ರತ ಅಲ್ಲ ಟೈಮಲ್ಲಿ ಬೇರೆ ನಮೂನೆಯಲ್ಲಿ ಮಾಡ್ತೀವಿ, ವ್ರತ ಇರುವಾಗ ನಾವು ಈ ಥರ ಮಾಡ್ತೀವಿ. ಈ ಮಳೆ ಬಂದಾಗ ಚಳಿಗೆ ಏನಾದರೂ ಬೇಕು ಅನಿಸಿದಾಗ ನೋಡಿ ಈ ಥರ ಮಾಡಿಕೊಂಡು ತಿನ್ಬೋದು. ಮತ್ತು ನೀವು ತುಂಬ ಜನ ಏನು ಕೇಳಿದ್ರೆ ಕಾಫಿ ಚಹಾ ಕುಡಿಬೋದಾ ಅಂತ ಕೇಳಿದ್ರೆ ಮೊನ್ನೆ ಕಮೆಂಟ್ಸಲ್ಲಿ. ನನಗೆ ಒಂದು ಲೋಟ ಚಹಾ ಬೇಕು, ನನ್ನ ನಿದ್ದೆ ಬರುತ್ತೆ, ಕುಡಿಯದೇ ಮಾಡೋದು ಉತ್ತಮ. ಇದು ಎರಡನೇ ರ್ಯಾಂಕಿಗೆ ಬರುತ್ತೆ. ನಾವು ಏನಾದರೂ ಈ ಥರ ಬೇಡದು ತಿನ್ಕೊಂಡು ಮಾಡಿದರೆ, ದೇವರೇ ನಮ್ಮ ಕೈಲಿ ಕೂಡಲ್ಲ ಅಂತ ಅಂದ್ಬಿಟ್ಟು ನಾವು ಈ ಥರ ಮಾಡ್ತೀವಿ, ದೇವ್ರ ಹತ್ರ ಬೇಡ್ಕೊಂಡು ಮಾಡ್ತೀವಿ. ವಿಷ್ಣು ಪ್ರೇರಣಾಯ ವಿಷ್ಣು ಪ್ರೀತ್ಯರ್ಥಮ್ ಅಂತ ಹೇಳಬೇಕಿದ್ರೆ ಅವನ ಪ್ರೀತ್ಯರ್ಥವಾಗಿ ನಾವು ಅವನ ಹತ್ರ ಪರ್ಮಿಷನ್ ಕೇಳಿಕೊಂಡೇ ಮಾಡಬೇಕಾಗತ್ತೆ. ಈ ಒಟ್ಟು ಈ ವ್ರತಗಳ ಉದ್ದೇಶ ದೇವರ ಮೇಲೆ ಅಚಲವಾದ ಭಕ್ತಿ ಬರುವಂಥದ್ದು. ನೋಡಿ, ಈ ಒಂದು 10 ನಿಮಿಷ ಬಿಟ್ಟ ನಂತರ ನೋಡಿ ರವೆ ಎಷ್ಟು ಅದು ಉಬ್ಬಿಕೊಂಡಿದೆ, ಎಷ್ಟು ಕರೆಕ್ಟಾಗಿ ಹದವಾಗಿ ಬಂದಿದೆ ಅಂತಲೂ ಕಾಣ್ಬೋದು. ತೀರಾ ಗಟ್ಟಿನೂ ಇರಬಾರ್ದು, ತೀರಾ ಸ್ಮೂತು ಇರಬಾರ್ದು. ಸ್ಮೂತ್ ಇದ್ದರೆ ಈ ಥರ ನಿಮಗೆ ತಟ್ಟಲಿಕ್ಕೆ ಬರೋದಿಲ್ಲ, ಗಟ್ಟಿ ಇದ್ದರೆ ಒಳಗೆ ಬೇಯೋದಿಲ್ಲ, ಹಾಗೆಯೇ ಬೇಯದೇ ಉಳ್ಕೊಳ್ಳುತ್ತೆ. ಚಿಕ್ಕ ಚಿಕ್ಕ ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು ದೊಡ್ಡ ಸೈಜ್ ಮಾಡಿಕೊಂಡು ಎಣ್ಣೆಯಲ್ಲಿ ಕರೆದು ತೆಕ್ಕೊಳ್ಳಿ. ತುಂಬಾ ಅದ್ಭುತವಾಗಿ ಬರುತ್ತೆ, ಮಾಡಿ ನೋಡಿ ಫ್ರೆಂಡ್ಸ್. ಜಾಸ್ತಿ ತರಕಾರಿ ಇದೆಲ್ಲ ಬರದ ಕಾರಣ ನಮಗೆ ಇರೋ ಸಿಗೋಂಥ ಐಟಮ್ಲಿ ನಾವು ಯಾವ ಥರ ಅಡುಗೆ ಮಾಡ್ಬೋದು ಅಂತ ಇದರಲ್ಲಿ ನಾವು ಕಾಣ್ಬೋದು. ನೋಡಿ, ಎಲ್ಲ ಕಾದ ನಂತರ ಎರಡೂ ಸೈಡ್ ಗೋಲ್ಡನ್ ಬ್ರೌನ್ ಕಾಯೋ ತನಕ ಕಾಯಿಸಿ ಅದನ್ನ ಆನಂತರ ಚಟ್ನಿ ಜೊತೆ ಸರ್ವ್ ಮಾಡಿ ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೆ ಕಾಯಿ ಮೆಣಸು ಹಾಕ್ಕೊಂಡು ಮಾಡುವವರು ಇದ್ದಾರೆ, ಈರುಳ್ಳಿ ಕಾಯಿ ಮೆಣಸು. ಈಗ ವ್ರತ ಆದ ಕಾರಣ ಅದು ಯಾವುದು ಬರೋದಿಲ್ಲ. ನೋಡಿ, ಹಾಗೇ ಬಿಡ್ತದು. ಆನಂತರ ಸೊಪ್ಪಿನಲ್ಲಿ ಈ ವ್ರತಕ್ಕೆ ಪೊನ್ನಂಗಡಿ ಅಂದರೆ ಹೊನಗೊನೆ ಸೊಪ್ಪು, ಕೆಂಪಾಗಲಿ ಹಸುರಾಗಲಿ, ಆನಂತರ ತಿಮರೆ ಅಥವಾ ಒಂದೆಲಗ ಮಾತ್ರ ಬರುವಂಥದ್ದು. ನೋಡಿ, ಇದು ಆಗಿಬಿಡ್ತು. ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ನೀವು ಕಾಣ್ಬೋದು. ಕುರು ಕುರು ಅಂತ ನಿಮಗೆ ಕೇಳಿಸ್ಬೋದು ವಾಯ್ಸ್ ಕೂಡ. ಆನಂತರ ಇವತ್ತು ನಾನು ವ್ರತಕ್ಕೆ ಬಾರದ್ದು ಒಂದು ಸೌತೆಕಾಯಿದ್ದು ನೋಡಿ, ಸೌತೆ ಮುಂಚಿ ಅಂತ ಹೇಳ್ತೇವೆ. ಮುಂಚಿ ಅಂದರೆ ತುಳುವಲ್ಲಿ ಒಂದು ಮೆಣಸು ಅಂತಲಾಗುತ್ತೆ. ಮುಂಚಿ ಅಂತ ಸಾಧಾರಣವಾಗಿ ಕಾಳು ಮೆಣಸಿಗೂ ಹೇಳ್ತಾರೆ. ಇದಕ್ಕೆ ಪೆಪ್ಪರ್ ಹಾಕಿ ಮಾಡುವಂಥದ್ದು. ಬಟ್ ಸೌತೆಕಾಯಿ ಬಳಸೋದ್ರಿಂದ ವ್ರತಕ್ಕೆ ಬರೋದಿಲ್ಲ. ಮನೆಯವರಿಗೆಲ್ಲ ನಾನು ಮಾಡಿದೆ. ನೋಡಿ, ಸೌತೆಕಾಯಿ ಸಿಪ್ಪೆ ತೆಕ್ಕೊಂಡು ಅದರ ತಿರುಳು ತೆಕ್ಕೊಂಡು, ತಿರುಳು ಎಸಿಬೇಡಿ, ಅದರ ನೀರನ್ನು ಎಸಿಬೇಡಿ, ತೆಕ್ಕೊಂಡು ಅದನ್ನ ನೀಟಾಗಿ ಹಚ್ಚಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ಯಾವುದು ಸೌತೆಕಾಯನ್ನು ತರಿ ತರಿಯಾಗಿ ಅದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ನೀರನ್ನು ಎಸಿಲೇಬಾರ್ದು, ಅದರಲ್ಲಿ ನ್ಯೂಟ್ರಿಷಸ್ ಎಲ್ಲ ಇರುತ್ತೆ. ನೋಡಿ, ಆನಂತರ ಸೌತೆಕಾಯಿನ ಮಿಕ್ಸಿಗೆ ಕಟ್ ಮಾಡಿ ಹಾಕ್ಕೊಂಡೆ ನಾನು. ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ಸ್ವಲ್ಪ ಸ್ವಲ್ಪ ಇಡೀ ಇಡೀ ಪೀಸ್ ಉಳಿದ್ರೆ ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಾಗತ್ತೆ ಅದು. ನನ್ನ ಅತ್ತೆದು ರೆಸಿಪಿ ಇದು ಸೌತೆ ಮುಂಚಿ ಅಂತ. ಇದಕ್ಕೆ ಬಾಳಕದ ಮೆಣಸು ಹಾಕ್ಕೊಂಡು ಅವ್ರು ತಿಂತಾಯಿದ್ರು ಆವಾಗ. ನೋಡಿ, ಇದು ಮಿಕ್ಸಿ ಹಾಕಾಯಿತು, ಕಾಣ್ಬೋದು. ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಸೆಮಿ ಲಿಕ್ವಿಡ್ ಹಂತಕ್ಕೆ ಬರಲಿ, ಆವಾಗಲೇ ಚೆಂದ ಆಗೋದು. ಬಾಳ್ಕದ ಮೆಣಸಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ನಮ್ಮ ಮನೆಯಲ್ಲಿ ಅದು ಯಾರೂ ತಿನ್ನೋದಿಲ್ಲ, ಅದಕ್ಕೆ ನಾನು ಜಾಸ್ತಿ ತರಲಿಕ್ಕೂ ಹೋಗೋದಿಲ್ಲ, ಮಾಡೋದೂ ಇಲ್ಲ. ಆ ತಿರುಳಲ್ಲಿದ್ದಂತಹ ನೀರನ್ನು ಅದಕ್ಕೆ ಹಾಕ್ಕೊಳ್ಳಿ.
ಯಾರಿಗೆಲ್ಲ ಈ ಸೌತೆ ಮುಂಚಿ ರೆಸಿಪಿ ಗೊತ್ತಿದೆ? ಇದು ಹಳೆಯ ಕಾಲದ ಟ್ರೆಡಿಷನಲ್ ರೆಸಿಪಿ, ಇದು ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಅದಕ್ಕೆ ಉಪ್ಪು, ಅದಕ್ಕೆ ಕೆತ್ತೆ ಹುಳಿ ಅಂತ ಹೇಳ್ತೇವೆ ನಾವು, ವಾಟೆ ಹುಳಿ, ಕೆತ್ತೆ ಹುಳಿ ಅಂತೇವೆ, ಅದೊಂದು 2 ಪೀಸು, ಅರಿಶಿನ, ಬೆಲ್ಲ, ಇಂಗು ಇಷ್ಟನ್ನ ಹಾಕಿ ಕುದಿಸಬೇಕು. ಕಾಯಿ ಮೆಣಸು ಬೇಕಂದ್ರೂ ಹಾಕೋಬೋದು, ನನಗೆ ಜಾಸ್ತಿ ಖಾರ ಬೇಡ ಅನ್ನಿಸ್ತು ಅದಕ್ಕೆ ಹಾಕ್ಕೊಂಡಿಲ್ಲ. ಆನಂತರ ಪೆಪ್ಪರ್ ಪುಡಿ ಒಂದು ಅರ್ಧ ಚಮಚೆಯಷ್ಟು ಪೆಪ್ಪರ್ ಪುಡಿ ಬೇಕು ಇದಕ್ಕೆ. ಕಾಯಿ ಮೆಣಸು ಹಾಕಿದರೆ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ, ಕಾಳು ಮೆಣಸು ಪುಡಿ ಹಾಕಲೇಬೇಕು, ಅದಕ್ಕೆ ಇದು ಸೌತೆ ಮುಂಚಿ ಅಂತ ಹೇಳುವಂಥದ್ದು ನೋಡಿ. ಇದನ್ನ ಕುದಿಸಿ ಆನಂತರ ಉದ್ದಿನ ಬೇಳೆ ಸಾಸಿವೆಯಲ್ಲಿ ಒಗ್ಗರಣೆ ಕೊಟ್ಟರೆ ಹಾಗೇ ಬಿಡ್ತು. ಕರ್ಬೇವಿನ ಸೊಪ್ಪೆಲ್ಲ ಹಾಕೋಬೋದು, ನಾನು ಹಾಕ್ಕೊಂಡಿರಲಿಲ್ಲ. ಚಕಾಚಕ್ಕಂತ ಒಂದು ಸೌತೆ ತರಕಾರಿಗೆ ತರಕಾರಿನಾಗುತ್ತೆ, ಸೌತೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತೊಂದು ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಬಂದಿದ್ದು ಏನು ಅಂದರೆ, ಈ ವ್ರತಕ್ಕೆ ನೀರು ದೋಸೆ ಆಗಿ ಬರುತ್ತೆ. ನೀರು ದೋಸೆ ಅಂದರೆ ಬರೀ ನೀರನ್ನು ಕೆಲವರು ತೆಂಗಿನಕಾಯಿ ಹಾಕ್ತಾರೆ, ಕೆಲವರು ತೆಂಗಿನಕಾಯಿ ಹಾಕಲ್ಲ. ನಾನು ಹಾಕಿರಲಿಲ್ಲ, ನಮಗೆ ಹಾಗೇ ಇಷ್ಟ ಆಗುತ್ತೆ. ನಾವು ತೆಂಗಿನಕಾಯಿ ಬೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತೀವಿ ನೋಡಿ. ನೀರು ದೋಸೆ ವ್ರತಕ್ಕೆ ಬರುತ್ತೆ, ನಾನು ಮಾಡಿ ತೋರಿಸಲಿಲ್ಲ, ಯಾಕೆಂದರೆ ಎಲ್ರಿಗೂ ಬರುತ್ತೆ ನೀರು ದೋಸೆ ಮಾಡುವಂಥದ್ದು ಅಂತೇಳ್ಬಿಟ್ಟು. ಒಂದು ಇನ್ಫಾರ್ಮೇಷನ್ ಇರಲಿ, ಒಂದು ಐಡಿಯಾ ಬರುತ್ತೆ ಅಂತ ಮಾತ್ರ ನಾನು ತೋರಿಸ್ತಾ ಇದ್ದೆ ಅಷ್ಟೇ. ಆನಂತರ ನೋಡಿ, ಆ ಕಡೆಯಿಂದ ಉದ್ದಿನಬೇಳೆ ಸಾಸಿವೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ತುಂಬಾ ರೆಸಿಪಿನ ತಗೊಂಬರ್ತೀನಿ ವ್ರತದ್ದು. ಸ್ವೀಟು, ಖಾರ, ಎಣ್ಣೆಯಲ್ಲಿ ಕರೆದಿದ್ದಂಥದ್ದು ಎಲ್ಲನೂ ಮಾಡ್ತಾ ಬರ್ತೀನಿ. ಇದು ನನ್ನ ಚಾನಲ್ ಅಬ್ಸರ್ವ್ ಮಾಡ್ತಾಯಿರಿ ನೋಡಿ. ಸೌತೆ ಮುಂಚೆ ಆಗಿಬಿಡ್ತು, ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ವ್ರತ ಮಾಡಿ ಅಂತ ನನ್ನ ವಿಜ್ಞಾಪನೆ ಅಷ್ಟೇ. Thank you for watching. Next ವೀಡಿಯೋದಲ್ಲಿ ಮೆನು ಪ್ಲ್ಯಾನಿಂಗಲ್ಲಿ ಬರ್ತೀನಿ.